ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದಾಗಿರುವಂತಹ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಈ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ನಾವೇನ್ ಸ್ಟೆಪ್ ತಗೊಳ್ಬೇಕು, ಇದೆಲ್ಲದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗದಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಹೊಸ ವಿಡಿಯೋ ಬಂದಿದೆ. ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಬಹುದು. ಇಂಟ್ರೆಸ್ಟ್ ಇರೋರು ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ನೋಡಬಹುದು. ಸ್ಟಾಕ್ ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಯಾಕೆ ಈ ಸ್ಟಾಕ್ಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅಂತ ನಾವು ನೋಡೋದಾದ್ರೆ ಅದಕ್ಕೆ ಕಾರಣ ಸೆಬಿ. ನಿನ್ನೆ ಸೆಬಿ ಫ್ಯೂಚರ್ ಅಂಡ್ ಆಪ್ಷನ್ಸ್ಗೆ ಸಂಬಂಧಪಟ್ಟಂತೆ ಕೆಲವು ಬಿಗ್ ಚೇಂಜಸ್ ಅನ್ನ ಅನೌನ್ಸ್ ಮಾಡಿದೆ. ಇದರ ಬಗ್ಗೆ ಈಗಾಗಲೇ ಸಪರೇಟ್ ವಿಡಿಯೋ ಕವರ್ ಮಾಡಿದ್ದೀನಿ. ಅದರ ಲೆಂತ್ ಜಾಸ್ತಿ ಆಗುತ್ತೆ ಅಂತ ಆ ವಿಡಿಯೋದಲ್ಲಿ ನಾನು ಸ್ಟಾಕ್ ಗಳನ್ನ ಕವರ್ ಮಾಡಲಿಲ್ಲ. ಇನ್ ಕೇಸ್ ಇಲ್ಲಿವರೆಗೂ ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಸೆಬಿ ಹೊಸ ರೂಲ್ಸ್ ಬಗ್ಗೆ ವಿಡಿಯೋನ ನೋಡಿ, ನಿಮಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಈ ಸ್ಟಾಕ್ ಗಳ ಬಗ್ಗೆ ಹಾಗೂ ರೂಲ್ಸ್ ಗಳ ಬಗ್ಗೆ. ಸೆಬಿ ಆರು ಹೊಸ ನಿಯಮಗಳನ್ನ ಅನೌನ್ಸ್ಮೆಂಟ್ ಮಾಡಿದೆ. ಇದು ನಾಳೆನೇ ಏನು ಅಪ್ಲಿಕೇಬಲ್ ಆಗಲ್ಲ, ಅದಕ್ಕೆ ಸಮಯ ಕೂಡ ಇದೆ. ಕೆಲವು ರೂಲ್ಸ್ ಗಳು ನವೆಂಬರ್ ಇಪ್ಪತ್ತರಿಂದ ಜಾರಿಗೆ ಬರ್ತವೆ, ಕೆಲವು ರೂಲ್ಸ್ಗಳು ಫೆಬ್ರವರಿ ಒಂದನೇ ತಾರೀಕಿಂದ ಜಾರಿಗೆ ಬರ್ತವೆ, ಕೆಲವು ರೂಲ್ಸ್ಗಳು ಏಪ್ರಿಲ್ ಒಂದನೇ ತಾರೀಕಿಂದ ಜಾರಿಗೆ ಬರ್ತವೆ. ಹೀಗೆ ಸಾಕಷ್ಟು ಸಮಯವನ್ನು ಕೂಡ ಕೊಟ್ಟಿದೆ ಈ ಚೇಂಜಸ್ಗೆ. ಹಾಗೆ ಯಾಕೆ ಈ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ ಅನ್ನೋದು ಕೂಡ ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಿದೆ ಅನ್ಕೊಳ್ತೀನಿ. ಯಾಕಂದ್ರೆ ಲಾಸ್ಟ್ ಮಂತ್ ನಾನು ವಿಡಿಯೋ ಮಾಡಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಹಾಗೆ ಬೇರೆ ಕಡೆಗಿಂದ ಕೂಡ ನಿಮ್ಗೆ ಈಗಾಗಲೇ ಮಾಹಿತಿ ಇರಬಹುದು. ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಸ್ ಏನಿದ್ದಾರೆ ಅಥವಾ ಟ್ರೇಡರ್ಸ್ ಅಂತಾನೆ ಹೇಳ್ಬೋದು, ಇನ್ವೆಸ್ಟರ್ಸ್ ಅನ್ನೋದಕ್ಕಿಂತ ಟ್ರೇಡರ್ಸ್ ಅಂತ ಹೇಳ್ಬೋದು. ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ ಆಕ್ಟಿವ್ ಆಗಿ ಟ್ರೇಡ್ ಮಾಡ್ತಿದ್ದಂತ ಸಣ್ಣ ಟ್ರೇಡರ್ಸ್ ಏನಿದ್ದಾರೆ ಅವರು ತುಂಬಾನೇ ಜಾಸ್ತಿ ಲಾಸ್ ಮಾಡ್ಕೊಳ್ತಿದ್ದಾರೆ. ಹೌಸ್ ಹೋಲ್ಡ್ ಇನ್ಕಮ್ ಅನ್ನ ತಂದು ಸ್ಪೆಕ್ಯುಲೇಟಿವ್ ಟ್ರೇಡಿಂಗ್ ಹಾಕಿ ಹಣವನ್ನ ಕಳ್ಕೊಂಡು ಬರ್ಬಾದಾಗ್ತಿದ್ದಾರೆ. ಅದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಸೆಬಿ ಈ ಅನೌನ್ಸ್ಮೆಂಟ್ ಗಳನ್ನ ಮಾಡಿದೆ. ಇದರಿಂದ ಖಂಡಿತ ಕೆಲವು ಕಂಪನಿಗಳಿಗೆ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಆ ಕಂಪನಿಗಳ ಮಾರ್ಜಿನ್ಸ್ ಡೌನ್ ಆಗುತ್ತೆ. ಯಾಕಂದ್ರೆ ಇಷ್ಟು ದಿನ ಹೆವಿ ವಾಲ್ಯೂಮ್ಸ್ ಬರ್ತಿದ್ರಿಂದ ಎರಡ್ ಸಾವಿರದ ಇಪ್ಪತ್ತರಿಂದ ಈಚೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಆ ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಹಾಗೆ ನಡೀತಿತ್ತು. ಹಾಗಾಗಿ ಸ್ಟಾಕ್ ಪ್ರೈಸ್ ಕೂಡ ಅದೇ ಮಟ್ಟಿನಲ್ಲಿ ಅಪ್ರಿಶಿಯೇಟ್ ಕೂಡ ಆಗಿತ್ತು. ಹಾಗಾಗಿ ತುಂಬಾ ಜನ ಆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ರು. ಜೊತೆಗೆ ಒಳ್ಳೆ ಲಾಭವನ್ನು ಕೂಡ ಗಳಿಸಿದೀವಿ ಕೂಡ ನಾವು ಹಲವು ಕಂಪನಿಗಳಲ್ಲಿ. ಈಗ ಸೆಬಿ ಈ ಎಫ್ ಅಂಡ್ ಓ ರೂಲ್ಸ್ ಅನ್ನ ಚೇಂಜ್ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ F and O volumes decrease ಆಗುವಂತ ಎಲ್ಲ ಲಕ್ಷಣಗಳಿದೆ. ಯಾಕೆಂತಂದ್ರೆ ಎಫ್ ಅಂಡ್ ಓದಲ್ಲಿ ಇನ್ನ ಕಂಟಿನ್ಯೂ ಮಾಡ್ಬೇಕು ಅಂತಂದ್ರೆ ಕ್ಯಾಪಿಟಲ್ ಜಾಸ್ತಿ ಬೇಕಾಗುತ್ತೆ, ಮಾರ್ಜಿನ್ಸ್ ಜಾಸ್ತಿ ಬೇಕಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಸಣ್ಣ ಟ್ರೇಡರ್ಸ್ ಏನಾಗ್ತಾರೆ, ಮಾರ್ಕೆಟ್ ಇಂದ ದೂರ ಉಳಿತಾರೆ ಅಥವಾ ಇನ್ವೆಸ್ಟ್ಮೆಂಟ್ ಕಡೆ ಅವರು ಗಮನ ಕೊಡಬಹುದೇನೋ. ಓನ್ಲಿ ಬಿಗ್ ಪ್ಲೇಯರ್ಸ್ ಮಾತ್ರ ಮಾರ್ಕೆಟ್ ಅಲ್ಲಿ ಉಳ್ಕೊಳ್ತಾರೆ. ಅಂದ್ರೆ ಹೇಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಮುಂಚೆ ಬಿಗ್ ಪ್ಲೇಯರ್ಸ್ ಮಾತ್ರ ಇಲ್ಲಿ ಸ್ಪೆಕ್ಯುಲೇಟಿವ್ ಮಾಡ್ತಾ ಇದ್ರು, ಅಂತವ್ರು ಮಾತ್ರ ಉಳ್ಕೊಳ್ತಾರೆ. ಇತ್ತೀಚೆಗೆ ಎಂಟರ್ ಆದವರೆಲ್ಲ ಸಣ್ಣ ಪುಟ್ಟವರು ದೂರ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ವಾಲ್ಯೂಮ್ಸ್ ರೆಡ್ಯೂಸ್ ಆಗೋದ್ರಿಂದ ಕೆಲವು ಕಂಪನಿಗಳ ಇನ್ಕಮ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ನಾಳೆ ಸ್ವಲ್ಪ ಬ್ಯಾಡ್ ರಿಯಾಕ್ಷನ್ ಕೂಡ ಬರ್ಬೋದು. ಹಾಗೆ ನೆಗೆಟಿವ್ ರಿಯಾಕ್ಷನ್ ಬರ್ಬೋದು ಅಂದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಖಂಡಿತ ಇಂಥ ಸಮಯದಲ್ಲಿ ನಾವೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಗ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ನೆಕ್ಸ್ಟ್ ಏನ್ ಸ್ಟೆಪ್ ನಾವು ತಗೊಳ್ಬೇಕು ಅಂತ.
ಹಾಗಾದ್ರೆ ಯಾವ ಸ್ಟಾಕ್ಗಳಲ್ಲಿ ನಾಳೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು? ಇದು ಆಗಬಹುದು ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತಾ ಇಲ್ವಾ ಖಂಡಿತ ಯಾರು ಹೇಳಕ್ಕಾಗೋದಿಲ್ಲ. ಬಟ್ ಬಂದಿರೋ ನ್ಯೂಸ್ ಅಂತೂ ನೆಗೆಟಿವ್ ನ್ಯೂಸ್, ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಕೆಲವು ಸಲ ಮಾರ್ಕೆಟ್ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಮೂವ್ ಆಗೋದಿಲ್ಲ. ಹಾಗಾಗಿ ಮಾರ್ಕೆಟ್ ನ ಹಿಂಗೆ ಅಂತ ಹೇಳಿಕ್ ಆಗೋದಿಲ್ಲ. ಆ ಒಂದು ಪಾಯಿಂಟ್ ನಿಮ್ಗೆ ಗೊತ್ತಿರಬೇಕಾಗುತ್ತೆ. ಹಾಗಾದ್ರೆ ಯಾವ ಸ್ಟಾಕ್ಗಳು? Especially stock brokers. So broking companies ಏನಿದಾವೆ ಅವುಗಳಲ್ಲಿ ನಾಳೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಲಿಸ್ಟೆಡ್ ಎಂಟಿಟೀಸ್, ಅನ್ಲಿಸ್ಟೆಡ್ ಎಂಟಿಟೀಸ್ ಅಂತೂ ಸಾಕಷ್ಟಿದಾವೆ, ಅಲ್ಲಿ ಇಂಪ್ಯಾಕ್ಟ್ ಏನಿರೋದಿಲ್ಲ. ಅವರ ಬಿಸ್ನೆಸ್ ಮೇಲೆ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ, ಬಟ್ ಸ್ಟಾಕ್ ಪ್ರೈಸ್ ಅಲ್ಲಿ ಗೊತ್ತಾಗೋದಿಲ್ಲ, ಕಾರಣ ಅವು ಅನ್ಲಿಸ್ಟೆಡ್. ಹಾಗಾದ್ರೆ ಲಿಸ್ಟೆಡ್ ಕಂಪನೀಸ್ ಯಾವ್ಯಾವ ಇದ್ದಾವೆ ಅವುಗಳನ್ನ ನಾವು ನೋಡೋದಾದ್ರೆ ಮೊದಲಿಗೆ ಏಂಜಲ್ ಒನ್. ಏಂಜಲ್ ಒನ್ ಅಲ್ಲಿ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. Up to six to seven percent up ಆಗಿತ್ತು. ಆನಂತರ ಗ್ರಾಜುಯಲ್ ಆಗಿ ಡೌನ್ ಆಗಿ one point three percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣನೇ ಸೋಮವಾರ ಸೆಬಿಯ ಬೋರ್ಡ್ ಮೀಟಿಂಗ್ ಇತ್ತು. ಅಲ್ಲೇನಾದ್ರೂ ಈ ಎಫ್ ಅಂಡ್ ಓ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನ ತಗೊಳ್ತಾರ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಬಟ್ ಸೋಮವಾರದ ಅನೌನ್ಸ್ಮೆಂಟ್ ಅಲ್ಲಿ ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಬರಲಿಲ್ಲ ಎಫ್ ಅಂಡ್ ಓ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಹಾಗಾದ್ರೆ ಇನ್ನು ವರ್ಷ ದಿನ ಮುಂದಕ್ಕೆ ಹೋಯ್ತು ಅನ್ನೋ ಖುಷಿಯಲ್ಲಿ ತುಂಬಾ ಜನ ಬೈಯಿಂಗ್ ಕೂಡ ಮಾಡಿದ್ದಾರೆ ನಿನ್ನೆ. ಹಾಗಾಗಿ ಇದೊಂದೇ ಅಂತ ಅಲ್ಲ, ಎಲ್ಲ ಬ್ರೋಕಿಂಗ್ ಕಂಪನೀಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ, ಮುಂದೆ ನಿಮ್ಗೆ ಇನ್ನು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಈ ಕಂಪನಿಯಲ್ಲಿ ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣನೇ ಅದು. ಅಂದ್ರೆ ಎಫ್ ಅಂಡ್ ಓ ಬಗ್ಗೆ ಯಾವುದೇ ರೀತಿಯ ನಿರ್ಧಾರ ಸೋಮವಾರದ ಬೋರ್ಡ್ ಮೀಟಿಂಗ್ ಅಲ್ಲಿ ಬರದೇ ಇರೋದು. ಬಟ್ ಸೆಬಿ ನಿನ್ನೆ ಈ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಅನೌನ್ಸ್ಮೆಂಟ್ ಅದರಲ್ಲೂ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅನೌನ್ಸ್ಮೆಂಟ್. ಹಾಗಾಗಿ ಇವತ್ತು ರಿಯಾಕ್ಷನ್ ಬರ್ತಾ ಇತ್ತು, ಬಟ್ ಇವತ್ತು ಮಾರ್ಕೆಟ್ ರಜೆ ಇರೋದ್ರಿಂದ ನಾಳೆ ನಮಗೆ ಮಾರ್ಕೆಟ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಒನ್ ಇಯರ್ ಅಲ್ಲಿ ನೋಡಬಹುದು ನಲವತ್ತೊಂದು ಪರ್ಸೆಂಟ್ ಇದೆ. ಹೈಯಿಂದ ಖಂಡಿತ ಡೌನ್ ಆಗಿದೆ, ನೋಡಬಹುದು ಮೂವತ್ಮೂರು ಪರ್ಸೆಂಟ್. ನಾನು ಈ ಹಿಂದೆ ಕೂಡ ಹೇಳಿದ್ದೆ, ಹಲವರು ಪ್ರಶ್ನೆ ಮಾಡ್ತಾ ಇದ್ರಿ ಏಂಜಲ್ ಒನ್ ಈಗ ಮೂವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ, ಬೈ ಮಾಡ್ಬೋದಾ ಅಂತ. ನೋ, ಸ್ವಲ್ಪ ವೆಯ್ಟ್ ಮಾಡಿ, ಸೆಬಿ ಏನ್ ಡಿಸಿಷನ್ ತಗೊಳುತ್ತೆ ನೋಡೋಣ, ಆನಂತರ ಇನ್ನು ಕರೆಕ್ಷನ್ ಬರ್ಬೋದು. ಈ ರೀತಿಯ ಮಾತುಗಳನ್ನ ಈ ಹಿಂದೆ ಕೂಡ ಹೇಳಿದ್ದೀನಿ. ನಿಮ್ಮಲ್ಲಿ ಎಷ್ಟು ಜನರಿಗೆ ನೆನಪಿದೆಯೋ ಗೊತ್ತಿಲ್ಲ, ಬಟ್ ನನಗಾಗ್ಲೇ ಹೇಳಿದ್ದೀನಿ. So wait and watch policy better ಸದ್ಯದ ಮಟ್ಟಿಗೆ ಏನ್ ನಿರ್ಧಾರ ತಗೊಳುತ್ತೆ ಅಂತ. ಸೊ ಫೈನಲಿ ಔಟ್ಕಮ್ ಬಂದಿದೆ, ನಾಳೆ ರಿಯಾಕ್ಷನ್ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೂರ ಹನ್ನೆರಡು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ನವೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ತ್ರೀ ಇಯರ್ಸ್ ಆಗಿದೆ, ತ್ರೀ ಇಯರ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ, ನೆಕ್ಸ್ಟ್ ಮಂತ್ ಗೆ ತ್ರೀ ಇಯರ್ಸ್ ಆಗುತ್ತೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು, ಆನಂತರ ಒಳ್ಳೆ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಈ ಸ್ಟಾಕ್ ಅನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ನಿನ್ನೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ ಪಾಸಿಟಿವ್ ರಿಯಾಕ್ಷನ್ ಏನಿಲ್ಲ ಈ ಸ್ಟಾಕ್ ಅಲ್ಲಿ. ಇದರ ಮೇಲೂ ಕೂಡ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಈ ಕಂಪನಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರುವಂತಹ ಕಂಪನಿ. ನಲವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ two twenty four percent up ಆಗಿದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ಏಯ್ಟಿ ಟೂ ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಈ ಕಂಪನಿಯನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ನೋಡಬಹುದು, ನಿನ್ನೆ two point seven four percent positive performance ಬಂದಿದೆ. ಏಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಾವಿರದ ನಾನ್ನೂರ ಎಪ್ಪತ್ತೊಂದು ಪರ್ಸೆಂಟ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಫೈವ್ ಇಯರ್ಸ್ ಅಲ್ಲಿ ಕೊಟ್ಟಿರುವಂತಹ company. One year sorry maximum performance ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಇಂದ ಅವೈಲೇಬಲ್ ಇದೆ ಚಾರ್ಟ್. ಅಂದ್ರೆ ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಫೈವ್ ಪೈಸಾ ಕ್ಯಾಪಿಟಲ್, ಇಲ್ಲೂ ಕೂಡ ನೋಡಬಹುದು, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಒಂದ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಇಪ್ಪತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಆಲ್ಮೋಸ್ಟ್ ಈ ಎಲ್ಲ ಷೇರುಗಳು ಯಾಕೆ ಒನ್ ಇಯರ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಅಂದ್ರೆ ಇದೇ ಕಾರಣ. ವಾಲ್ಯೂಮ್ಸ್ ಡೌನ್ ಆದ್ರೆ ಅಬ್ವಿಯಸ್ಲಿ ಇವರ ರೆವೆನ್ಯೂ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಈಗ ಫ್ರೀ ಸರ್ವಿಸ್ ಕೊಡ್ತಿರೋರು ಡೆಲಿವರಿ ಟ್ರೇಡರ್ಸ್ ಅನ್ನ ಆಮೇಲೆ ಚಾರ್ಜ್ ಮಾಡ್ಲಿಕ್ಕೆ ಶುರು ಮಾಡಬಹುದು. ಅವರ ಮಾರ್ಜಿನ್ಸ್ ಅನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ಆ ಚಾನ್ಸಸ್ ಇದ್ದೇ ಇರುತ್ತೆ. ಎಷ್ಟು ದಿನ ಟ್ರೇಡರ್ಸ್ ಮೇಲೆ ಇಂಪ್ಯಾಕ್ಟ್ ಆಗ್ತಿತ್ತು, ಇನ್ವೆಸ್ಟರ್ಸ್ ಮೇಲೆ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ ಸ್ವಲ್ಪ ಮಟ್ಟಿಗೆ. ಹಾಗಂತ ಹೆವಿ ಆಗುತ್ತೆ ಅಂತ ಇಲ್ಲ, ಸ್ವಲ್ಪ ಚಾರ್ಜಸ್ ನಾವು ಪೇ ಮಾಡಬೇಕಾಗಬಹುದು as investors. Five years performance ಅನ್ನು ನೋಡಿದ್ರೆ two twenty four percent positive ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ನಾಳೆ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ದೌಲತ್ Algotech one point seven five percent positive performance ಇದೆ ನಿನ್ನೆ. ಎರಡೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one eighty six percent positive ಇದೆ. Five years performance seventy percent ಇದೆ. ಅಂದ್ರೆ ಇದು ಕೂಡ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತ ಕಂಪನಿ. ಇಲ್ಲಿವರೆಗೂ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ I C I C Securities two point two one percent positive impact ಆಗಿದೆ ನಿನ್ನೆ. ಇಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ಫಾರ್ಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ತರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ದಣಿ ಸರ್ವಿಸಸ್, ಮೂರ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸೆವೆಂಟಿ ಟೂ ಪರ್ಸೆಂಟ್ ನೆಗೆಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಖಂಡಿತ ಈ ಕಂಪನಿಯಲ್ಲಿ ಬಂದಿಲ್ಲ. ಸೊ ಈ ಕಂಪನಿಯನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ನಿನ್ನೆ one point eight percent positive performance ಇತ್ತು. ತುಂಬಾ ಜನ ಪ್ರೈಸ್ ನೋಡ್ತಾರೆ, ಐವತ್ಮೂರು ರೂಪಾಯಿ ಕಡಿಮೆ ಪ್ರೈಸ್ ಅಂತ. ಇಲ್ಲಿ ಇಂಪ್ಯಾಕ್ಟ್ ಅನ್ನು ನೋಡಬಹುದು ಯಾವ ರೀತಿ ಇದೆ. ಸೆವೆಂಟಿ ತ್ರೀ ಪರ್ಸೆಂಟ್ ಡೌನ್ ಇದೆ ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಬೇಕು ಅನ್ನೋದು ಇದೇ ಕಾರಣಕ್ಕೆ. ಪ್ರೈಸ್ ಎಲ್ಲ ಮ್ಯಾಟರ್ ಆಗೋದು ನಮ್ಮ ಇನ್ವೆಸ್ಟ್ಮೆಂಟ್ಗೆ ಕಂಪನಿಯ ಬಿಸ್ನೆಸ್. ನಂತರ ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಇದೆ. ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್. ಈ ಬ್ರೋಕರೇಜ್ ಕಂಪನೀಸ್ ಅಲ್ಲದೆ ಎಕ್ಸ್ಚೇಂಜಸ್, ನಮ್ಮ B S E. So B S E stock ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನಿನ್ನೆ ನೋಡಬಹುದು, four point seven percent positive impact ಈ ಸ್ಟಾಕ್ ಅಲ್ಲಿ ಆಗಿದೆ. ಈ ಕಂಪನಿಯ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಇಲ್ಲೂ ಕೂಡ ಸಾಕಷ್ಟು ಚಾರ್ಜಸ್ ಬರ್ತಾ ಇತ್ತು ಎಫ್ ಅಂಡ್ ಓ ಸೆಗ್ಮೆಂಟ್ ಇಂದ ಕಂಪನಿಗೆ ರೆವೆನ್ಯೂ. ಒಳ್ಳೆ ಮಾರ್ಜಿನ್ಸ್ ಮೇಂಟೈನ್ ಆಗ್ತಿತ್ತು, ಮೋರ್ ದನ್ ಫಾರ್ಟಿ ಪರ್ಸೆಂಟ್ ಇದೆ ಮಾರ್ಜಿನ್ಸ್. ಆ ರೀತಿ ಬಿಗ್ ಮಾರ್ಜಿನ್ಸ್ ಕಂಪನಿಗೆ ಸಿಗ್ತಾ ಇತ್ತು. ಈಗ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಬಿ ಎಸ್ ಇ ಕೂಡ ಸುದ್ದಿಯಲ್ಲಿರುತ್ತೆ. ಐವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, nearly two hundred percent up ಆಗಿದೆ ಜಸ್ಟ್ ಒನ್ ಇಯರ್ ಅಲ್ಲಿ.
ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಪರ್ಸೆಂಟ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಒಂಬೈನೂರ ಎಂಬತ್ತೆರಡು ಪರ್ಸೆಂಟ್. ಎರಡ್ ಸಾವಿರದ ಹದಿನೇಳರಿಂದ ಇರುವಂತಹ ಕಂಪನಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಲ್ಲೂ ಕೂಡ ಇಂಪ್ಯಾಕ್ಟ್ ಆಗಬಹುದು. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ನಂತರ N S E unlisted company, but sooner or later I P O ಮೂಲಕ ಬರುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಬಟ್ ನಿಮ್ಮ ಹತ್ರ ಯಾರ ಹತ್ರನೂ ಶೇರ್ ಏನಿಲ್ಲ, ಬಟ್ ಇದಕ್ಕೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಇದರಿಂದ. ಯಾಕಂದ್ರೆ ವಾಲ್ಯೂಮ್ಸ್ ಕಡಿಮೆ ಆಗೋದ್ರಿಂದ ಅವುಗಳ ಬಿಸ್ನೆಸ್ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ. ನಂತರ ಎಂ ಸಿ ಎಕ್ಸ್ ಇಲ್ಲೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇದೆ. ಮೂರು ಪರ್ಸೆಂಟ್ ನಿನ್ನೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇದನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಬಹುಶಃ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಿಕ್ಕರೆ ಆಶ್ಚರ್ಯ ಪಡುವಂತದ್ದೇನಿಲ್ಲ ಎಂ ಸಿ ಎಕ್ಸ್ ಅಲ್ಲೂ ಕೂಡ. ಸೊ ನಂತರ ಇನ್ನು ಹಲವು ಕಂಪನಿಗಳಿದಾವೆ ಸ್ಟಾಕ್ ಬ್ರೋಕಿಂಗ್ ನೋಡಬಹುದು. ಅರವತ್ತೈದು ಕಂಪನೀಸ್ ಲಿಸ್ಟ್ ಇದೆ ಇಲ್ಲಿ. ತುಂಬಾ ಸಣ್ಣ ಸಣ್ಣ ಕಂಪನಿ. ಅದರಲ್ಲಿ ದೊಡ್ಡ ಕಂಪನಿ ಅಂತಂದ್ರೆ ಅದು ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, ನಲವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇನ್ನು ಸುಮಾರು ಕಂಪನೀಸ್ ಇದಾವೆ ನೋಡಬಹುದು. ಬರೀ ಐನೂರು ಆರ್ನೂರು ಕೋಟಿ ಈ ರೀತಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ ಕಂಪನೀಸ್ ಇದಾವೆ. ಅವೆಲ್ಲನೂ ಕೂಡ ರಿಸ್ಕಿ ಸ್ಟಾಕ್ಗಳು. ನಾನೀಗ ಮೇಜರ್ ಆಗಿರುವಂತಹ ಕಂಪನೀಸ್ ಅನ್ನ ಕವರ್ ಮಾಡಿ ಅವುಗಳನ್ನು ಅಬ್ಸರ್ವ್ ಮಾಡಬಹುದು ನಾಳೆ. ಜೊತೆಗೆ ನಮ್ಮ ಎಕ್ಸ್ಚೇಂಜಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಬಿ ಎಸ್ ಇ ಲಿಮಿಟೆಡ್ ಅನ್ನ ಹಾಗೂ ಎಂ ಸಿ ಎಕ್ಸ್ ಅನ್ನ. ನೆಕ್ಸ್ಟ್ ಬರುವಂತಹ ಪ್ರಶ್ನೆ, what to do now? Next ನಾವ್ ಏನ್ ಮಾಡಬೇಕು? ಈ ಪ್ರಶ್ನೆ ಎಲ್ರಿಗೂ ಕೂಡ ಕಾಮನ್ ಆಗಿ ಬರುವಂತದ್ದು. ಯಾಕಂದ್ರೆ ನೆಗೆಟಿವ್ ನ್ಯೂಸ್ ಅಂದ್ರೆ ಕಂಪನಿಯ ರೆವಿನ್ಯೂ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತಂದ್ರೆ ಅಬ್ವಿಯಸ್ಲಿ ಪ್ರಾಫಿಟಬಿಲಿಟಿ ಕೂಡ ಕಮ್ಮಿ ಆಗುತ್ತೆ ಅಂತಂದ್ರೆ as a long term investors ನಾವೇನ್ ಮಾಡ್ಬೇಕು ಅಂತ. ಖಂಡಿತ ಇದಕ್ಕೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇದು external impact, over all sector ನ ಮೇಲೆ ಇಂಪ್ಯಾಕ್ಟ್ ಆಗ್ತಿದೆ, ಯಾವುದೋ ಒಂದು ಕಂಪನೀಸ್ ಮೇಲೆ ಇಂಪ್ಯಾಕ್ಟ್ ಆಗ್ತಿಲ್ಲ. ಫಾರ್ ಎಕ್ಸಾಂಪಲ್ ನಾವು ಏಂಜಲ್ ಒನ್ ತಗೊಂಡ್ರೆ ಏಂಜಲ್ ಒನ್ಗೆ ಮಾತ್ರ ಇಂಪ್ಯಾಕ್ಟ್ ಆಗ್ತಿಲ್ಲ. ಅದರಲ್ಲಿ ಇರುವಂತ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಆಗ್ಬೋದು, I C I C securities ಆಗ್ಬೋದು, ಮೋತಿಲಾಲ್ ಓಸ್ವಾಲ್ ಆಗ್ಬೋದು, ಜೆರೋಧಾ ಆಗ್ಬೋದು, ಗ್ರೋ ಆಗ್ಬೋದು, ಎಲ್ಲ ಕಂಪನೀಸ್ಗೂ ಕೂಡ ಇದರ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಇದು external factor, not internal factor. So internal factor ಅಂತಂದ್ರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಕಂಪನಿಗೆ ಮಾತ್ರ ತೊಂದರೆ ಆಗುತ್ತೆ, ಬೇರೆ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಬೇರೆ ಕಂಪನಿಗಳಿಗೆ ಇಂಪ್ಯಾಕ್ಟ್ ಆಗಲ್ಲ ಅಂತಂದ್ರೆ ಅದು ಇಂಪ್ಯಾಕ್ಟ್ ಇಂಟರ್ನಲ್ ಫ್ಯಾಕ್ಟರ್. ಆಗ ನಾವು ಇಮಿಡಿಯೇಟ್ಲಿ ಅಂತ ಕಂಪನಿಯಲ್ಲಿ ಏನಾದ್ರು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಇಲ್ಲಿ ಎಕ್ಸ್ಟರ್ನಲ್ ಫ್ಯಾಕ್ಟರ್ ಆಗಿರೋದ್ರಿಂದ ಅದಕ್ಕಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ಕಂಪನಿಗೆ ಲಾಸ್ ಆಗುತ್ತೆ ಅಂದ್ರೆ ಇದರ ಅಪೋಸಿಟ್ ಕಂಪನಿಗೂ ಲಾಸ್ ಆಗುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಬಟ್ ಸ್ವಲ್ಪ ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ ಈ ಕಂಪನಿಗಳು. ಜೊತೆಗೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಈ ಕಂಪನಿಗಳು ಮಾರ್ಜಿನ್ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತಂದ್ರೆ ನೆಕ್ಸ್ಟ್ ಏನ್ ಮಾಡ್ತಾರೆ, ಡೆಲಿವರೀಸ್ ಮೇಲೆ ಚಾರ್ಜ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಷ್ಟು ದಿನ ಡೆಲಿವರೀಸ್ ಫ್ರೀ ಇತ್ತು, ಈಗ ನಾವೇನಾದ್ರೂ ಲಾಂಗ್ ಟರ್ಮ್ಗೆ ಸ್ಟಾಕ್ ಅನ್ನ ಬೈ ಮಾಡಿದ್ವಿ ಅಂತಂದ್ರೆ ಡೆಲಿವರಿ ಫ್ರೀ ಇರ್ತಾ ಇತ್ತು, ಅದಕ್ಕೆ ಚಾರ್ಜ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಬ್ವಿಯಸ್ಲಿ ಅವ್ರು ದುಡ್ಡು ಮಾಡೇ ಮಾಡ್ತಾರೆ, ಹೊಡೆತ ಬೀಳೋದು ನಮ್ಗೆ ಸ್ವಲ್ಪ. ಹಾಗಂತ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ನಾವು ಇನ್ವೆಸ್ಟ್ಮೆಂಟ್ ಸ್ಟಾಪ್ ಮಾಡಿದ್ರೆ ನಮಗೆ ಲಾಸ್ ಮತ್ತೆ ಲಾಂಗ್ ಟರ್ಮ್ ಅಲ್ಲಿ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಮಾರ್ಕೆಟ್ ಇದೆಲ್ಲವನ್ನು ಕೂಡ ಈಗಾಗಲೇ ಎಕ್ಸ್ಪೆಕ್ಟ್ ಮಾಡಿತ್ತು, ಇವತ್ತಲ್ಲ ನಾಳೆ ಈ ಚೇಂಜಸ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದ್ದೇ ಇತ್ತು ಮಾರ್ಕೆಟ್ಗೆ. ಹಾಗಾಗಿ ಈಗ ಆಗಿದೆ, ನಾಳೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಹಾಗಂತ ಭಯಪಟ್ಟು ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ. Long term investors as usual continue ಮಾಡಬಹುದು. ಇನ್ ಕೇಸ್ ನಿಮ್ಗೆ ಇಲ್ಲ ನನಗೆ ಸ್ಟಾಕ್ ಬೇಡವೇ ಬೇಡ, ಬೇರೆ ಸ್ಟಾಕ್ ನೋಡ್ತೀನಿ, ಬೇರೆ ಕಡೆ ಒಳ್ಳೆ ಅಪರ್ಚುನಿಟಿ ಇದೆ ಅಂತಂದ್ರೆ ಖಂಡಿತ ಆ ರೀತಿ ಕೂಡ ಡಿಸಿಷನ್ ತಗೊಳ್ಬಹುದು. ಅಂತ ಕಡೆ ಎಕ್ಸಿಟ್ ಆಗಿ ಬೇರೆ ಇನ್ನು ಒಳ್ಳೆ ಆಪರ್ಚುನಿಟಿ ಇದ್ರೆ ಅಂತ ಕಡೆ ಎಂಟರ್ ಆಗಿ ಬಳಸ್ಕೊಳ್ಳಬಹುದು ಅಂತಹ ಅವಕಾಶವನ್ನ. ಹಾಗೆ ಬಿ ಎಸ್ ಇ ಲಿಮಿಟೆಡ್ ಕೂಡ ಅಷ್ಟ್ ಒಳ್ಳೆ ಕಂಪನಿ. ಬಿ ಎಸ್ ಸಿಗೂ ಅಷ್ಟೇ ತೊಂದರೆ ಅಲ್ಲ, ಎನ್ ಎಸ್ ಸಿಗೂ ಕೂಡ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಹೆಚ್ಚು ವರಿ ಮಾಡ್ಕೊಳ್ಳದೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಕೂಡ ಸ್ವಲ್ಪ ದಿನ ಕನ್ಸಾಲಿಡೇಟ್ ಆಗಕ್ ಬಿಡಿ. ನಾಳೆನೆ ಬೈ ಮಾಡೋದಕ್ಕಿಂತ ಸ್ಟಾಕ್ಗಳು ಸ್ವಲ್ಪ ದಿನ ಕನ್ಸಾಲಿಡೇಟ್ ಆಗಕ್ ಬಿಟ್ರೆ ಆ ನಂತರ ನಾವು ಡಿಸಿಷನ್ ತಗೊಳ್ಳಿಕ್ಕೆ ಒಳ್ಳೆ ಟೈಮ್ ಆಗ್ಬೋದು, ಇನ್ ಕೇಸ್ ಹೊಸದಾಗಿ ಎಂಟರ್ ಆಗ್ಬೇಕು ಅಂತಂದ್ರೆ. ಆಸ್ ಆಫ್ now wait ಮಾಡಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಡೌಟ್ಸ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.